ರಾಜ್ಯ ಸರ್ಕಾರಿ ನೌಕರರಿಗೆ ಹಬ್ಬದ ಮುಂಗಡ ಹಣ ಹಾಗೂ ಗಳಿಕೆ ರಜೆಯ ನಗದೀಕರಣಕ್ಕಾಗಿ ಮಹತ್ವದ ಮಾಹಿತಿ ಪ್ರಕಟಿಸಿದ್ದು, ಎಲ್ಲ ನೌಕರರು ಈ ಬಗ್ಗೆ ತಿಳಿದುಕೊಳ್ಳಲು ಕೋರಲಾಗಿದೆ ಮತ್ತು ಈ ಬಗ್ಗೆ ಅರ್ಜಿ ಸಲ್ಲಿಸುವಂತೆ ಸೂಚಿಸಲಾಗಿ ಆದೇಶವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಹೌದು, ರಾಜ್ಯ ಸರ್ಕಾರಿ ನೌಕರರಿಗೆ ಎಚ್ಆರ್ಎಂಎಸ್ ಐದರ ತಂತ್ರಾಂಶದಲ್ಲಿ ವೇತನ ಸೆಳೆಯುವ ನೌಕರರು ಹಬ್ಬದ ಮುಂಗಡ ಪಡೆಯಲು ಹಾಗೂ ಗಳಿಕೆ ರಜೆ ನಗದೀಕರಣಕ್ಕಾಗಿ ಇಎಸ್ಎಸ್ನ ಅಪ್ಲಿಕೇಶನ್ ಮೂಲಕವೇ ಅರ್ಜಿ ಸಲ್ಲಿಸುವಂತೆ ಸೂಚಿಸಲಾಗಿದೆ. ಈ ಕುರಿತಂತೆ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಎರಡು ನಿರ್ದೇಶನಾಲಯ ಯೋಜನಾ ವ್ಯವಸ್ಥಾಪಕರು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದು, ಅದರನ್ವಯ ಮಾಹಿತಿ ಹೀಗಿದೆ ಮತ್ತು ಅದರ ಕಾಪಿಯನ್ನು ಕೂಡ ಈ ವಿಡಿಯೋದಕ್ಕೆ ನೀಡಲಾಗುವುದು, ಸಂಬಂಧಪಟ್ಟವರು ವೀಕ್ಷಿಸಿ. ಅದರಲ್ಲಿ ರಾಜ್ಯದಲ್ಲಿ ಎಲ್ಲ ಸಚಿವಾಲಯಗಳ ಇಲಾಖೆಗಳ ಪೈಕಿ ಎಚ್ಆರ್ಎಂಎಸ್ ಎರಡರ ತಂತ್ರಾಂಶ ಬಳಸಿ ಈಗಾಗಲೇ ವೇತನ ಸೆಳೆಯುತ್ತಿರುವ ನೌಕರರ ಇಎಸ್ಎಸ್ ಅಪ್ಲಿಕೇಶನ್ ಮೂಲಕ ಸದರಿ ನೌಕರರ ಅಧಿಕಾರಿಗಳ ಲಾಗಿನ್ ಮೂಲಕ ಈ ಕೆಳಕಂಡ ವಿವರಗಳನ್ನು ವೀಕ್ಷಿಸಬಹುದು. ವೇತನ ಪಟ್ಟಿ, ರಜಾ ವಿವರಗಳು, ಗಳಿಕೆ ರಜೆ, ಅರ್ಧ ವೇತನ ರಜೆ, ಮುಂಬರುವ ಸಾರ್ವಜನಿಕ ರಜಾ ದಿನಗಳು, ಸಾಲದ ವಿವರಗಳು, ಸಕ್ರಿಯ ಸಾಲಗಳು, ಮುಕ್ತಗೊಳಿಸದ ಸಾಲಗಳು, ಮುಂಗಡ ವಿವರಗಳು, ಸಕ್ರಿಯ ಮುಂಗಡಗಳು, ಮುಚ್ಚಿದ ಮುಂಗಡಗಳು, ಮುಂಗಡ ಅರ್ಜಿಗಳು, ವಿಮೆ, ಸಕ್ರಿಯ ವಿಮೆಗಳು, ಒಟ್ಟು ವಿಮೆಯ ಮೊತ್ತ, ವಸೂಲಾತಿ, ಸಕ್ರಿಯ ವಸೂಲಾತಿಗಳು, ಸಕ್ರಿಯ ಸ್ಥಳೀಯ ವಸೂಲಾತಿಗಳು, ಮುಕ್ತಗೊಳಿಸಿದ ವಸೂಲಾತಿಗಳು, ಡಿಜಿ ಲಾಕರ್, ನೌಕರರ ಅಧಿಕಾರ ಪ್ರೊಫೈಲ್, ನೌಕರರ ಅಧಿಕಾರಿಯ ಮಾಹಿತಿ, ಸಂಯೋಜನೆಗಳು, ಸಹಾಯ ಮತ್ತು ಬೆಂಬಲ, ಹಬ್ಬದ ಮುಂಗಡ, ಗಳಿಕೆ ರಜೆ ನಗದೀಕರಣ. ಮೇಲ್ಕಂಡ ವಿವರಗಳ ಕ್ರಮ ಸಂಖ್ಯೆ ಒಂದರಿಂದ ಎಂಟರಲ್ಲಿರುವಂತೆ ಇಎಸ್ಎಸ್ ಲಾಗಿನ್ ಮೂಲಕ ಸದರಿ ನೌಕರರು, ಅಧಿಕಾರಿಗಳು ಅವರ ವೇತನದ ವಿವರಗಳನ್ನು ವೀಕ್ಷಿಸಲು ಮಾತ್ರ ಅನುವು ಮಾಡಿಕೊಡಲಾಗಿದೆ. ಮುಂದುವರೆದು ಕ್ರಮ ಸಂಖ್ಯೆ ಒಂಬತ್ತು ಹಾಗೂ ಹತ್ತರಲ್ಲಿರುವಂತೆ ಎಚ್ಆರ್ಎಂಎಸ್ ಟೂನ ತಂತ್ರಾಂಶವು ಕಾಲಕಾಲಕ್ಕೆ ಹೊಸ ಮ್ಯಾಡ್ಯೂಲ್ಗಳ ಜೋಡಣೆಯಿಂದ ನವೀಕರಿಸುತ್ತಿರುವ ಹಿನ್ನೆಲೆಯಲ್ಲಿ ಎಚ್ಆರ್ಎಂಎಸ್ನ ಟೂನ ತಂತ್ರಾಂಶವನ್ನು ಬಳಸಿ ವೇತನವನ್ನು ಸೆಳೆಯುತ್ತಿರುವ ನೌಕರರು ಇನ್ನು ಮುಂದೆ ಹಬ್ಬದ ಮುಂಗಡ ಪಡೆಯಲು ಅರ್ಜಿಯನ್ನು ಹಾಗೂ ಗಳಿಕೆ ರಜೆ ನಗದೀಕರಣಕ್ಕಾಗಿ ಅರ್ಜಿಯನ್ನು ಅವರ ಲಾಗಿನ್ ಬಳಸಿ ಇಎಸ್ಎಸ್ ಅಪ್ಲಿಕೇಶನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಲು ಕೋರಿದೆ ಹಾಗೂ ಇದರ ಬಗ್ಗೆ ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿರುವ ಎಲ್ಲ ಡಿಡಿಒಗಳಿಗೆ ಸೂಕ್ತ ಮಾರ್ಗಸೂಚಿಯನ್ನು ನಿರ್ದೇಶನವನ್ನು ನೀಡಲು ಕೋರಿದೆ. ಎಚ್ಆರ್ಎಂಎಸ್ನ ಎರಡರ ತಂತ್ರಾಂಶವನ್ನು ಬಳಸಿ ವೇತನವನ್ನು ಸೆಳೆಯುತ್ತಿರುವ ನೌಕರರ ಸಹಾಯಕ್ಕಾಗಿ ಹಬ್ಬದ ಮುಂಗಡ ಪಡೆಯಲು ಹಾಗೂ ಗಳಿಕೆ ರಜೆಯ ನಗದೀಕರಣಕ್ಕಾಗಿ ಇಎಸ್ಎಸ್ನ ಅಪ್ಲಿಕೇಶನ್ ಮೂಲಕವೇ ಅರ್ಜಿ ಸಲ್ಲಿಸುವ ವಿಧಾನಕ್ಕೆ ಕೈಪಿಡಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿದೆ. ಈ ಕೈಪಿಡಿಯ ಸಾಫ್ಟ್ ಪ್ರತಿಯನ್ನು ಎಚ್ಆರ್ಎಂಎಸ್ನ ಟೂ ತಂತ್ರಾಂಶದ ಲ್ಯಾಂಡಿಂಗ್ ಪುಟದಲ್ಲಿ ಹೆಲ್ಪ್ ಅಂಡ್ ಟ್ಯುಟೋರಿಯಲ್ಸ್ ಮ್ಯಾಡ್ಯೂಲ್ನಲ್ಲಿ ವೀಕ್ಷಿಸಬಹುದು ಹಾಗೂ ಡೌನ್ಲೋಡ್ ಮಾಡಲು ಕೂಡ ಅನುಕೂಲ ಮಾಡಿಕೊಡಲಾಗಿದೆ. ಇದರ ಸದುಪಯೋಗ ಪಡೆಯಲು ಸೂಚಿಸಿ ಇನ್ನು ಮುಂದೆ ಎಲ್ಲಾ ನೌಕರರ ಕ್ಷೇಮಗಳ ಕೋರಿಕೆ, ರಜೆಯ ಕೋರಿಕೆ, ದೂರು ಪರಿಹಾರ, ಪ್ರಕ್ರಿಯೆಗಳನ್ನು ಕೂಡ ಎಎಸ್ಎಸ್ ಮುಖಾಂತರವೇ ನಿರ್ವಹಿಸಲು ಅವಕಾಶ ಕಲ್ಪಿಸಲಾಗುವುದು. ಎಲ್ಲ ನೌಕರರು ತಮ್ಮ ಕೋರಿಕೆ ಅರ್ಜಿಯನ್ನು ಆನ್ಲೈನ್ನಲ್ಲಿ ಎಎಸ್ಎಸ್ ಮೂಲಕವೇ ನೀಡಬೇಕಾಗಿರುವುದರಿಂದ ಹಬ್ಬದ ಮುಂಗಡ ಹಾಗೂ ಗಳಿಕೆ ರಜೆ ನಗದೀಕರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭಿಕವಾಗಿ ಎಎಸ್ಎಸ್ನಲ್ಲಿ ಬಿಡುಗಡೆ ಮಾಡಲಾಗಿದೆ ಎಂದು ತಮ್ಮ ಮುಖಾಂತರ ನಿಮ್ಮ ಇಲಾಖಾ ವ್ಯಾಪ್ತಿಗೆ ಬರುವ ಎಲ್ಲ ನೌಕರರಿಗೆ ತಿಳಿಸಲು, ಅರಿವು ಮೂಡಿಸಲು ಈ ಪತ್ರದಲ್ಲಿ ಕೋರಿದೆ. ಇದಕ್ಕೆ ಸಂಬಂಧಪಟ್ಟಂತ ಕಾಪಿಯನ್ನು ಕೂಡ ಈ ವಿಡಿಯೋದಲ್ಲಿ ನೀಡಲಾಗುವುದು. ವಿಡಿಯೋ ಅರ್ಥವಾಗದಿರುವವರು ಈ ಕಾಪಿಯನ್ನು ನೋಡಿ ಅರ್ಥ ಮಾಡಿಕೊಳ್ಳಬಹುದು. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.